A one T V news ವೀಕ್ಷಕರಿಗೆ ಸ್ವಾಗತ. ಅಪಘಾತಕ್ಕೆ ಆಹ್ವಾನ ನೀಡುತ್ತಿರುವ ನೋ ಪಾರ್ಕಿಂಗ್ ವಾಹನಗಳು, ಮೆಕ್ಯಾನಿಕ್ ಅಂಗಡಿಗಳ ಮುಂದೆ ಫುಟ್ಪಾತ್ ಒತ್ತುವರಿ. ಹೌದು ವೀಕ್ಷಕರೇ, ವಾಣಿಜ್ಯ ನಗರಿ ಚಿಂತಾಮಣಿಯಲ್ಲಿ ಪ್ರತಿನಿತ್ಯ ಒಂದಲ್ಲ ಒಂದು ಅಪಘಾತಗಳಿಗೆ ಎಡೆಯಾಗುತ್ತಿದ್ದರೂ ಪೊಲೀಸ್ ಇಲಾಖೆ ಮಾತ್ರ ಕ್ರಮ ವಹಿಸದೆ ಸೈಲೆಂಟ್ ಆಗಿದ್ದಾರೆ. ಎಸ್, ಇತ್ತೀಚೆಗೆ ಚಿಂತಾಮಣಿ ನಗರದ ಶಿಡ್ಲಘಟ್ಟ ರಸ್ತೆಯ ಆದರ್ಶ ಚಿತ್ರಮಂದಿರದ ಮುಂಭಾಗ ಅಪಘಾತವಾಗಿ ಪತಿ ಪತ್ನಿ ಇಬ್ಬರು ಮೃತಪಟ್ಟಿರುವ ಘಟನೆ ಆಗಿತ್ತು. ಇಂತಹ ಘಟನೆಗಳಿಗೆ ಮುಖ್ಯ ಕಾರಣ ಮುಖ್ಯ ರಸ್ತೆಗಳಲ್ಲಿ ವಾಹನ ಸವಾರರು ವಾಹನವನ್ನ ಎಲ್ಲೆಂದರೆ ಅಲ್ಲಿ ನಿಲ್ಲಿಸಿ ಹೋಗುತ್ತಾರೆ. ಅದಲ್ಲದೆ ಚಿಂತಾಮಣಿ ನಗರದ ವಿವಿಧ ಮುಖ್ಯ ರಸ್ತೆಯಲ್ಲಿ ಇರುವ ಮೆಕ್ಯಾನಿಕ್ ಅಂಗಡಿಗಳ ಮುಂಭಾಗ ಫುಟ್ಪಾತ್ ಒತ್ತುವರಿ ಮಾಡಿಕೊಂಡು ಬೇರೆ ವಾಹನ ಸವಾರರಿಗೆ ತೊಂದರೆ ಮಾಡುತ್ತಿದ್ದರೂ ಪೊಲೀಸ್ ಇಲಾಖೆ ಮಾತ್ರ ಕಣ್ಮುಚ್ಚಿ ಕುಳಿತಿದೆ ಎಂದು ರೈತ ಸಂಘದ ರಮಣಾರೆಡ್ಡಿ ಮಾಧ್ಯಮದವರಿಗೆ ತಿಳಿಸಿದರು. ದಿನದಿಂದ ದಿನಕ್ಕೆ ಹೆಚ್ಚುತ್ತಿರುವ ವಾಹನಗಳ ಸಂಖ್ಯೆ ಹಾಗೂ ಚಿಂತಾಮಣಿ ನಗರ ಭಾಗದಲ್ಲಿ ದ್ವಿಚಕ್ರ ಹಾಗೂ ನಾಲ್ಕು ಚಕ್ರ ವಾಹನಗಳ ಮತ್ತು ಘನ ವಾಹನ ನಿಲುಗಡೆಗೆ ಸರಿಯಾದ ಪಾರ್ಕಿಂಗ್ ವ್ಯವಸ್ಥೆ ಇದ್ದರೂ ವಾಹನಗಳು ಎಲ್ಲೆಂದರೆ ಅಲ್ಲಿ ನಿಲ್ಲಿಸುತ್ತಿರುವುದಾಗಿ ಸಾರ್ವಜನಿಕರು ಸಂಕಷ್ಟ ಅನುಭವಿಸುವಂತಾಗಿದೆ. ಈ ಕೂಡಲೇ ಪೊಲೀಸ್ ಇಲಾಖೆ ಎಲ್ಲೆಂದರಲ್ಲಿ ವಾಹನ ನಿಲ್ಲಿಸುವವರ ಮೇಲೆ ಹಾಗೂ ಮೆಕ್ಯಾನಿಕ್ ಅಂಗಡಿಗಳ ಮುಂದೆ ಫುಟ್ಪಾತ್ ಒತ್ತುವರಿ ಮಾಡಿಕೊಂಡಿರುವವರ ವಿರುದ್ಧ ಸೂಕ್ತ ಕ್ರಮ ಜರುಗಿಸಿ ಸುಗಮ ಸಂಚಾರಕ್ಕೆ ಅನುಕೂಲ ಮಾಡಿಕೊಡಬೇಕಾಗಿ ಪೊಲೀಸ್ ಇಲಾಖೆಗೆ ಮನವಿ ಮಾಡಿಕೊಂಡಿದ್ದಾರೆ.
ಯಾಕೆ ನೋಡ್ತೀಯ ಅಷ್ಟೇ? ಯಾಕೆ ಅಷ್ಟೇ ಡಿಸ್ಕಷನ್ ಯಾಕೆ ಮಾಡ್ತೀರಾ? ಹೇಳೋದು ಹಾಕ್ಕೊಡ್ತೀನಿ ಅಂತ ಆಯ್ತಲ್ಲ.
ಏ, ಅದೇನ್ ಹಂಗ ನೋಡ್ತೀಯ ಮತ್ತೆ ನೀನು? ಹಂಗ ಹೇಳಾಗಿ ಏನ್ ನೋಡ್ ಗುರಾಯ್ತದೇನು?
ನಡಿಯಲ್ಲ.
ಪೊಲೀಸ್ ಲ್ಯಾಂಗ್ವೇಜ್ ಹಂಗಿರ್ತದೆ, ನಿನ್ ಗುರಾಯ್ತದೇನು?
ಈ ಒಂದು ಮಾಧ್ಯಮದ ಮುಖಾಂತರ ನಾನು ಸಂಬಂಧಪಟ್ಟ ಇಲಾಖೆಗೆ ಮನವಿ ಮಾಡ್ಕೊಳ್ಳೋದೇನೆಂದರೆ, ಚಿಂತಾಮಣಿ ನಗರ ಯಥೇಚ್ಛವಾಗಿ ಬೆಳೆದಿ ಬೆಳೀತಾ ಇದೆ. ಬೆಳೀತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಫುಲ್ಲು ಟ್ರಾಫಿಕ್ಕು ಜಾಸ್ತಿ ಆಗಿದೆ. ಟ್ರಾಫಿಕ್ ಜಾಸ್ತಿ ಆಗಿರುವಾಗ ನಾವು ಅದಕ್ಕೆ ಬೇಕಾದಂಥ ಒಂದು ಮುನ್ಸ್ ಮುನ್ನೆಚ್ಚರಿಕೆಯನ್ನು ತಗೋಬೇಕಾಗ್ತದೆ. ಆ ಮುನ್ನೆಚ್ಚರಿಕೆಯನ್ನು ಪೊಲೀಸ್ ಇಲಾಖೆ ವಹಿಸ್ಕೋಬೇಕಾಗ್ತದೆ. ಈ ಒಂದು ಸಂದರ್ಭದಲ್ಲಿ ನಾವು ಸ್ವಲ್ಪ ಎಲ್ಲ ಕೂಡ ಆಲೋಚನೆ ಮಾಡಬೇಕಾಗ್ತದೆ. ಯಾಕೆಂದರೆ ವಿಪರೀತ ಅಪಘಾತಗಳು ಚಿಂತಾಮಣಿ ನಗರದಲ್ಲಿ ಜಾಸ್ತಿ ಆಗ್ತಾ ಇದೆ. ನಗರಕ್ಕಿಂತ ಆಚೆ ಆಗ್ತಾ ಇರೋದಕ್ಕಿಂತ ನಗರದ ಒಳಗಡೆ ಆಕ್ಸಿಡೆಂಟ್ಗಳು ಜಾಸ್ತಿ ಆಗ್ತಾ ಇದೆ. ಮೊನ್ನೆ ತಾನೇ ಆದರ್ಶ ಟಾಕೀಸ್ ಹತ್ರ ಒಬ್ಬ ಗಂಡ ಹೆಂಡತಿ ಗಂಡ ಹೆಂಡತಿದು ಏನು ಕೂಡ ಅಲ್ಲಿ ಅವ್ರದ್ದು ತಪ್ಪಿಲ್ಲ ಅಂತ ಗೊತ್ತಾಗ್ತಾ ಇದೆ. ಅಲ್ಲಿ ವರ್ಕ್ಶಾಪ್ ಅವರು ಗಾಡಿ ನಿಲ್ಸ್ಕೊಂಡು ಬೇರೆ ಬಸ್ ಬಂದು ಪಾಪ ಬಸ್ಸಲ್ಲಿರ್ತಕ್ಕಂಥ ಡ್ರೈವರ್ಗೂ ಕೂಡ ಅವನ ಸ ಅವ್ರ ಸಂಸಾರ ಕೂಡ ಪಾಪ ಕಷ್ಟದಲ್ಲಿ ಬಿದ್ದಿದೆ. ಈ ಒಂದು ಮತ್ತೆ ಚೇಳೂರು ಸರ್ಕಲಲ್ಲಿ ಖಾಸಗಿ ಬಸ್ಸುಗಳು ಅಡ್ಡಾದಿಡ್ಡಿ ನಿಲ್ಸಿರ್ತಾರೆ. ಅವರನ್ನ ಯಾರು ಕೂಡ ಕೇಳೋರಿಲ್ಲ, ಮಾಡೋರಿಲ್ಲ. ಇಲ್ಲಿ ಬೆಂಗಳೂರು ಸರ್ಕಲಲ್ಲಿ ಮತ್ತೆ ತಾಲೂಕ್ ಆಫೀಸ್ ಮುಂದ್ಗಡೆ ತಾಲೂಕ್ ಆಫೀಸ್ ಸರ್ಕಲಲ್ಲಿ, ಮತ್ತೆ ಅಲ್ಲಿ ಕೋಲಾರ ಸರ್ಕಲಲ್ಲಿ, ಮತ್ತೆ ಬಾಗೇಪಲ್ಲಿ ಸರ್ಕಲಲ್ಲಿ, ಎಲ್ಲಂದ್ರೆ ಅಲ್ಲಿ ಈ ಅಂಗಡಿಗಳು ಈ ರಿಪೇರಿ ಮಾಡ್ತಾರಲ್ಲ, ಕಾರುಗಳು ಗಾಡಿಗಳು ಇವೆಲ್ಲ ರಿಪೇರಿ ಮಾಡುವಾಗ ರಸ್ತೆನಲ್ಲಿ ತಂದು ನಿಲ್ಲಿಸಿ ರಿಪೇರಿಗಳು ಮಾಡ್ತಾರೆ. ಇದನ್ನೆಲ್ಲ ಕೂಡ ಪೊಲೀಸ್ ಇಲಾಖೆ ಇನ್ನಾದರೂ ಎಚ್ಚೆತ್ಕೊಂಡು ಎಲ್ಲರಿಗೂ ಕೂಡ ಅವರಿಗೆ ಒಂದು ಎಚ್ಚರಿಕೆಯನ್ನು ಕೊಟ್ಟು ಮುಂದಿನ ದಿನಗಳಲ್ಲಿ ಈ ಒಂದು ಅಪಘಾತಗಳು ಆಗದಿರ, ಯಾಕೆಂದ್ರೆ ಒಬ್ಬ ಮನುಷ್ಯನ ಪ್ರಾಣ ಎಷ್ಟು ಒಂದು ಇಂಪಾರ್ಟೆಂಟು ಅಂದ್ರೆ ಅದನ್ನ ಕಷ್ಟ ಅನುಭವಿಸಿರೋರಿಗೆ ಗೊತ್ತಾಗ್ತದೆ. ಒಬ್ಬ ಮನುಷ್ಯನಿಗೆ ಒಂದು ಕಾಲು ಹೋದ್ರೆ ಅವನ ಜೀವನ ಹೋಯ್ತು, ಅವನ ಸಂಸಾರ ಹೋಯ್ತು. ಒಬ್ಬ ಕುಟುಂಬದಲ್ಲಿ ಒಬ್ಬ ಮುಖ್ಯಸ್ಥ ಮರಣ ಹೊಂದಿದ್ರೆ ಆ ಕುಟುಂಬದ ಪರಿಸ್ಥಿತಿ ಏನಾಗ್ತದೆ ಅಂತ ಹೇಳಿ ಕೂಡ ನಾವು ಆಲೋಚನೆ ಮಾಡ್ಬೇಕಾಗ್ತದೆ. ಈ ಒಂದು ಎಲ್ಲ ಕೂಡ ಆಲೋಚನೆ ಮಾಡಿ ನಗರಸಭೆ ಕೂಡ ಸ್ವಲ್ಪ ಜವಾಬ್ದಾರಿ ಇದೆ. ಅವರು ಕೂಡ ಅಂಗಡಿಗಳಿಗೆ ಅಂಗಡಿಗಳ ಮುಂದ್ಗಡೆ ಜವಾಬ್ದಾರಿ ಯಾವ ರೀತಿ ಆ ಫುಟ್ಪಾತನ್ನು ಎಲ್ಲ ತೆರವುಗೊಳಿಸತಕ್ಕಂಥದ್ದು, ಮತ್ತೆ ಪೊಲೀಸ್ ಇಲಾಖೆ ನಗರಸಭೆ ಎರಡೂ ಕೂಡ ಹೊಂದಿಕೊಂಡು ಅವರು ಈ ಒಂದು ಕೆಲಸ ಕಾರ್ಯಗಳನ್ನು ಮಾಡಿ ಸಾರ್ವಜನಿಕರಿಗೆ ಅನುಕೂಲ ಮಾಡಬೇಕಾಗ್ತದೆ. ಬಂಧುಗಳೇ.